ತೆಲುಗಿನ ಯಾವುದೇ ಚಿತ್ರವನ್ನ ನಾವು ಬಹಿಷ್ಕರಿಸಿಲ್ಲ ಕನ್ನಡಿಗರು. ಆಂಧ್ರದ ಪ್ರತಿಯೊಬ್ಬರಲ್ಲಿ ನಾವು ಕಳಕಳಿಯ ಮನವಿ ಮಾಡ್ತೀವಿ, ಮೇಮಿದ್ದರು ಎಪ್ಪಡು ಕಾನಿ ಅನ್ನದಮ್ಮಲೆ, ಇದನ್ನ ಯಾರು ಹಾಳು ಮಾಡಬಾರ್ದು. ಇದು ನಾಳೆ ಉದ್ಯೋಗಕ್ಕೂ ತಿರ್ಕೊಂಬೋದು, ಓಡಾಡೋ ವಾಹನಗಳಿಗೂ ತಿರ್ಕೊಂಬೋದು, ಭಾಷೆ ಗಲಾಟೆ ಆಗ್ಬೋದು, ಇಲ್ಲಿರ್ತಕ್ಕಂಥ ವಾಸ ಮಾಡುವಂತವ್ರ ಸಮಸ್ಯೆ ಆಗ್ಬೋದು. ಈ ರೀತಿ ಕೆಟ್ಟ ಸಂಪ್ರದಾಯ ಆಗ್ಬಿಡ್ತದೆ. ನಾವ್ ಯಾವಾಗ್ಲೂ ಅಣ್ಣ ತಮ್ಮದಿರ್ತಾರ ಬಾಳಣ್ಣ, ನಾವ್ ಯಾವತ್ತು ಕನ್ನಡದವರು ತೆಲುಗಿನವ್ರ ಜೊತೆ ಇರ್ತೀವಿ, ತೆಲುಗರಿಂದ ಕೂಡ ಅದನ್ನ ನಿರೀಕ್ಷೆ ಮಾಡ್ತಿದೀವಿ. ಆ ಸ್ನೇಹ ವಿಶ್ವಾಸ ಹಾಗೆ ಮುಂದುವರಿಲಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ಆತ್ಮೀಯರೇ, ನಾನು ರಾಜಘಟ್ಟ ರವಿ. ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ ದಸರಾ ಹಾಗೂ ಆಯುಧ ಪೂಜೆಯ ಹಾರ್ದಿಕ ಶುಭಾಶಯಗಳು. ನಿಮ್ಗೆ ಭಗವಂತ ಹೆಚ್ಚೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಬಹಳ ಮುಖ್ಯವಾದ ಒಂದು ವಿಚಾರವನ್ನ ತಮ್ಮ ಹತ್ರ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ. ನಾಳೆ ಅಂದ್ರೆ ಗುರುವಾರ ಆಯುಧ ಪೂಜೆ ಹಬ್ಬದ ದಿನ ಇಡೀ ರಾಷ್ಟ್ರಾದ್ಯಂತ ಜಗತ್ತಿನಾದ್ಯಂತ ಕಾಂತಾರ 1 ಕನ್ನಡದ ಅಭೂತಪೂರ್ವವಾದ ನಿರೀಕ್ಷೆಯನ್ನು ಹುಟ್ಟುಹಾಕಿರ್ತಕ್ಕಂಥ ಕನ್ನಡ ಚಲನಚಿತ್ರ ಸರಿ ಸುಮಾರು 6,500ದಿಂದ 7,000 ಸ್ಕ್ರೀನ್ಗಳಲ್ಲಿ ಪ್ರದರ್ಶನಗೊಳ್ಳಲಿಕ್ಕೆ ಸಿದ್ಧವಾಗಿದೆ. ಕನ್ನಡ ಇತಿಹಾಸದಲ್ಲೇ ಕಂಡು ಕೇಳರಿದಂತ ನಿರೀಕ್ಷೆಯನ್ನು ಹುಟ್ಟುಹಾಕಿ ಈಗಾಗಲೇ ತನ್ನ ಎಲ್ಲ ಶೋಗಳ ಟಿಕೆಟ್ಗಳನ್ನ ಈಗಾಗಲೇ ಬಿಕರಿಯಾಗಿ ಮಾಡ್ಕೊಂಡಿರ್ತಕ್ಕಂಥ, ಬಿಡುಗಡೆಗೆ ಮುಂಚೆ ಹಲವಾರು ದಾಖಲೆಗಳನ್ನು ಬರೆದಿರ್ತಕ್ಕಂಥ ಕಾಂತಾರ ಸಿನಿಮಾ ಇನ್ನೇನು ಬಿಡುಗಡೆಗೆ ಕಾದಿದೆ. ನಾಳೆ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದ್ರ ಮಧ್ಯೆ ಬಹಳ ಬೇಸರದ ವಿಚಾರ ಒಂದು ನಮ್ಮೆಲ್ಲರಿಗೂ ಕನ್ನಡಿಗರಿಗೆ ಬಂದಿರುವಂತದ್ದು. ಆ ಒಂದು ವಿಷಯ ಕೇಳಿ ನಿಜಕ್ಕೂ ಬೇಸರ ಆಗಿದೆ. ಏನು ಆಂಧ್ರದಲ್ಲಿ ಪ್ರೀ ರಿಲೀಸ್ ಇವೆಂಟ್ ನಲ್ಲಿ ನಮ್ಮ ಕನ್ನಡದ ಖ್ಯಾತ ನಟ ಹಾಗೂ ಚಿತ್ರ ನಿರ್ದೇಶಕರಾದಂತ ರಿಷಬ್ ಶೆಟ್ಟಿ ಅವರು ತೆಲುಗಿನಲ್ಲಿ ಮಾತನಾಡಲಿಲ್ಲ, ಅವರು ಆಂಧ್ರದಲ್ಲಿ ಬಂದು ತೆಲುಗಿನಲ್ಲಿ ಮಾತಾಡಿಲ್ಲ ಅಂತ ಹೇಳಿ ಕಾಂತಾರವನ್ನ ಬಾಯ್ಕಾಟ್ ಕಾಂತಾರ ಅಂತ ಮಾಡ್ತಾ ಇರ್ತಕ್ಕಂಥದ್ದು ಬಹಳ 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 ಬೇಸರದ ವಿಚಾರ. ಬಹಳ ನೋವಾಗ್ತದೆ. ಯಾಕೆ ಅಂದ್ರೆ ಯಾವತ್ತು ಕರ್ನಾಟಕ ಮತ್ತು ಆಂಧ್ರ ಅನ್ನದಮ್ಮಲು ತರಾನೇ ಬದುಕಿದವ್ರು ನಾವು. ಯಾವತ್ತು ಅಣ್ಣ ತಮ್ಮಂದಿರ್ತಾರ ಸಣ್ಣ ಪುಟ್ಟ ಸಮಸ್ಯೆಗಳ ಮಧ್ಯೆ ಎಂದಿಗೂ ಕೂಡ ಕರ್ನಾಟಕ ಮತ್ತು ಆಂಧ್ರ ಒಂದು ದೊಡ್ಡ ಮಟ್ಟದ ವಿವಾದನ್ನ ಸೃಷ್ಟಿ ಮಾಡ್ಕೊಂಡಿದ್ದಂಥದ್ದಲ್ಲ.
ಬಹಳ ಪ್ರೀತಿಯಿಂದ ಆಂಧ್ರದವರು ಕರ್ನಾಟಕದವ್ರನ್ನ ನೋಡಿದ್ದಾರೆ. ಅದೇ ರೀತಿ ಕನ್ನಡಿಗರು ಕೂಡ ಆಂಧ್ರದವ್ರನ್ನ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ. ಸಹೋದರ ಭಾಷೆ ಅಂತ ಕೂಡ ಇದೆ, ಸಹೋದರರ ತರ ಇದ್ದೀವಿ. ಯಾಕೆಂದ್ರೆ ನಮ್ಗೆ ತಮಿಳುನಾಡಿನ ಜೊತೆ ಇರ್ತಕ್ಕಂಥ ಯಾವುದೇ ನೀರಿಂದು ರೈತರ ಅಳಿವು ಉಳಿವಿನ ಹೋರಾಟಗಳು ಬರಲ್ಲ. ಯಾವಾಗ್ಲೂ ಕೂಡ ಐತಿಹಾಸಿಕವಾಗಿ ನಾವು ನೋಡಿದ್ರೆ ಕೂಡ, ಇತಿಹಾಸವನ್ನು ತೆಗೆದು ನೋಡಿದ್ರೆ ಕೂಡ ಎಂದಿಗೂ ನಮಗೆ ಕಿರುಕುಳ ಕೊಟ್ಟಂತವರಲ್ಲ ಆಂಧ್ರದ ಜನ, ತೆಲುಗರು. ಬಹಳ ಮುಖ್ಯವಾಗಿ ನಾವು ಒಂದು ವಿಷಯವನ್ನ ಗಮನಿಸಬೇಕಾಗ್ತದೆ. ಮಹಾರಾಷ್ಟ್ರದವ್ರ ಜೊತೆ ಕೂಡ ನಮ್ಗೆ ಗಡಿಯ ಸಂಬಂಧವಾಗಿ ಸಾಕಷ್ಟು ಗಲಾಟೆಗಳಿದಾವೆ. ಆಗಾಗ ನಮ್ಗೆ ಕಿರುಕುಳಗಳನ್ನ ಮಾಡಿ ಕನ್ನಡಿಗರು ಅನ್ನೋ ಕಾರಣಕ್ಕೆ ಕನ್ನಡದ ಹೋದಂತ, ಕನ್ನಡದ ನೆಲದಿಂದ ಹೋದಂತ ಗಾಡಿಗಳ ಮೇಲೆ ಗದಾಪ್ರಹಾರ ಮಾಡುವಂಥದ್ದು, ಹಲ್ಲೆ ಮಾಡುವಂಥದ್ದು ಎಲ್ಲವನ್ನು ಮಹಾರಾಷ್ಟ್ರದ ಕಡೆಯಿಂದ ಕೂಡ ನಾವು ನೋಡಿದೀವಿ. ಈ ಭಾಗದಲ್ಲಿ ಗೋವಾ ಕೂಡ ನಮ್ಗೆ ನೀರಾವರಿ ವಿಚಾರದಲ್ಲಿ ಸಮಸ್ಯೆಗಳನ್ನ ತಂದೊಡ್ಡುವಂಥದ್ದು, ನಮಗೆ ನೀರನ್ನ ಕೊಡಲ್ಲ ಅಂತ ಹೇಳುವಂಥದ್ದು, ಆ ರೀತಿಯಾದ ಗುರುತರವಾದ ಹೋರಾಟಗಳು, ಗುರುತರವಾದ ವಿರೋಧಗಳು ನಮಗೆ ಇದೆ. ಆದ್ರೆ ಎಂದಿಗೂ ಕೂಡ ಕನ್ನಡ ಮತ್ತು ತೆಲುಗುರು ಬಹಳ ಬಹಳ ಪ್ರೀತಿ ವಿಶ್ವಾಸದಿಂದ ಬೆಳೆದಿರುವಂಥದ್ದು ತಮ್ಮೆಲ್ರಿಗೂ ಗೊತ್ತು. ಬಹಳ ನೋವಿನ ವಿಚಾರ. ನಾನು ಒಂದೇ ಒಂದು ಉದಾಹರಣೆಯನ್ನೆಲ್ಲ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಕನ್ನಡದ ಆದಿಕವಿ ಪಂಪ ಆದ್ರೆ ತೆಲುಗಿನ ಆದಿಕವಿ ಜಿನವಲ್ಲಭ. ಈ ಜಿನವಲ್ಲಭ ಯಾರು ಅಂತ ಹೇಳಿದ್ರೆ ಈ ಪಂಪನ ಕಾಸ ತಮ್ಮನೇ ಈ ಜಿನವಲ್ಲಭ. ಈ ರೀತಿ ನಾವು ಹೊಂದಾಣಿಕೆಯಿಂದ ಇರ್ತಕ್ಕಂಥದ್ದು. ನಾವು ಯಾವತ್ತೂ ಕೂಡ ತೆಲುಗರನ್ನ, ತೆಲುಗು ಸಿನಿಮಾಗಳನ್ನ ಬಹಿಷ್ಕರಿಸಿಲ್ಲ. ಮೊದಲು ತಲೆ ಒಳಗಡೆ ಯಾರು ಇಂಥ ಹುಳ ಬಿಟ್ರು ಆಂಧ್ರದವರು ದಯವಿಟ್ಟು ಅದನ್ನ ಈ ಕೂಡಲೇ ತೆಗೆದಾಕ್ಬೇಕು. ಆಂಧ್ರದಲ್ಲಿ ಜನ್ಮ ತಾಳಿದಂತ SP Balasubrahmanyam ಅವರು ಕರ್ನಾಟಕವನ್ನ ತನ್ನ ತಾಯ್ನೆಲ್ಲ ಅಂದ್ರು. ಅವತ್ತಿಗೂ ಕೂಡ ತಾವ್ ಯಾರು ವಿರೋಧಿಸ್ಲಿಲ್ಲ, ಸ್ವಾಗತಿಸಿದ್ರಿ. ನಮ್ಗೆ ಅದ್ರ ಬಗ್ಗೆ ಬಹಳ ಬಹಳ ಹೆಮ್ಮೆ ಇದೆ, ಬಹಳ ಖುಷಿ ಇದೆ. ಆಂಧ್ರದ ಮಹಾಜನತೆಗೆ ಗೊತ್ತಿರಲಿ, ಇವತ್ತಿನವರೆಗೂ ಕರ್ನಾಟಕದ ಎಲ್ಲ ಗಡಿ ಪ್ರದೇಶಗಳಲ್ಲಿ ವಿಶೇಷವಾಗಿ ನಮ್ಮ ದಲಿತ ಜನಾಂಗದವರು ಮತ್ತೆ ಬಲಜಿಗರು, ಏನಂತ ಬಲಜಿಗ ಜನಾಂಗ ಇದೆ, ಅವೆಲ್ಲ ಕೂಡ ತೆಲುಗನ್ನೇ ಮಾತಾಡ್ತಾರೆ. ಇಲ್ಲಿ ತೆಲುಗನ್ನ ಪ್ರೀತಿಸೋ ಜನ ಇದ್ದಾರೆ. ಅವರು ಕನ್ನಡವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ನಮ್ಮ ಜೊತೆಲೇ ಬದುಕ್ತಾ ಇದ್ದಾರೆ. ಅವ್ರಿಗೆ ತೆಲುಗು ಅನ್ನೋದು ಕನ್ನಡ ಅನ್ನುವಂಥ ಭೇದ ಭಾವವೇ ಇಲ್ಲ. ನಮ್ಮ ಗ್ರಾಮೀಣ ಭಾಗಗಳೇ ಅಲ್ಲಿ ಅತಿ ಹೆಚ್ಚು ತೆಲುಗನ್ನ ಇವತ್ತು ಬಳಸ್ತಾರೆ. ನಮಗೂ ಕೂಡ ಅದ್ರ ಬಗ್ಗೆ ಯಾವುದೇ ವಿರೋಧಗಳಿಲ್ಲ. ಆ ರೀತಿ ಬದುಕ್ತಾ ಇದ್ದೀವಿ, ಅದೇ ರೀತಿ ಬದುಕೋಣ. ಯಾರೋ ಇವತ್ತೊಂದು ಹುಳ ಬಿಟ್ಟಿದ್ದಾರೆ, ನಿಮಗೆ ಗೊತ್ತಿರ್ಲಿ, ಆಂಧ್ರದ ಮಹಾಜನತೆ ನಿಮಗೆ ಗೊತ್ತಿರ್ಲಿ, ನಿಮ್ಮ ಚಿತ್ರರಂಗದ ಬಿಡುಗಡೆ ಆಗುವಂತ ನಿಮ್ಮ ಆಂಧ್ರದ ತೆಲುಗು ಚಿತ್ರಗಳು 100ಕ್ಕೆ 90 ಭಾಗ ಕರ್ನಾಟಕದಲ್ಲಿ ಬಂದೇ ಬರ್ತವೆ. ಮೊನ್ನೆ ಕೂಡ ನಿಮ್ಮ ಓಜಿ ಚಿತ್ರ ಕೂಡ ತೆರೆ ಕಂಡಿದೆ. ಇನ್ನು ಕಳೆದ ವಾರ ಶುಕ್ರವಾರ ರಿಲೀಸ್ ಇದ್ರೆ ಗುರುವಾರ ರಾತ್ರಿನೇ ಕೇವಲ 200 ರೂಪಾಯಿಗೆ ಇಲ್ಲಿ ಟಿಕೆಟ್ಗಳಿದ್ರು ಕನ್ನಡದ್ದು. ನಿಮ್ಮ ಆಂಧ್ರದ ತೆಲುಗಿನ ಸಿನಿಮಾಗಳು 1200, 1500ವರೆಗೂ ಇಲ್ಲಿ ಸಿನಿಮಾಗಳನ್ನೇ ಗಳಿಕೆ ಮಾಡ್ತದೆ. ಟಿಕೆಟ್ ಬೆಲೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಟ್ಕೊಂಡಿರ್ತಾರೆ.
ಈ ರೀತಿ ಒಂದು ಕೆಟ್ಟ ಸಂಪ್ರದಾಯವನ್ನ ನಾವು ಹುಟ್ಟಾಕೋದೇ ಆದ್ರೆ ಇದು ಮುಂದೆ ಬಹು ದೊಡ್ಡ ಹೊಡೆತ ಆಗ್ತದೆ, ಬಹಳ ಕೆಟ್ಟದಾದ ಒಂದು ಸಂದೇಶ ಹೋಗ್ತದೆ, ಇದು ಕೆಟ್ಟವಾದ ಪರಂಪರೆಗೆ ನಾಂದಿ ಆಡ್ತದೆ. ಅದು ಆಗಬಾರದು. ಯಾಕೆಂದ್ರೆ ತೆಲುಗಿನ 90 ಭಾಗ ಚಿತ್ರಗಳು ಕನ್ನಡಕ್ಕೆ ಬಂದೇ ಬರ್ತವೆ, ಕರ್ನಾಟಕದಲ್ಲಿ ಬರ್ತವೆ. ನಾವು ಕೂಡ ಖುಷಿಯಿಂದ ಸಂತೋಷದಿಂದ ನಾವು EVV Satyanarayana ಅವ್ರ ಸಿನಿಮಾಗಳು ಬಂದ್ಬಿಟ್ರೆ ಬಹಳ ಸಂತೋಷವಾಗಿ ತುಂಬಾ ಖುಷಿಯಿಂದ ನೋಡ್ತಾ ಇದ್ವಿ. ಅದೇ ರೀತಿ ರಾಘವೇಂದ್ರ ರಾವ್, ಕೆ ರಾಘವೇಂದ್ರ ರಾವ್ ಅವರು ಸಿನಿಮಾಗಳು ಬಂದಂತ ಸಂದರ್ಭದಲ್ಲಿ ಕರ್ನಾಟಕದವರು ಬಹಳ ಪ್ರೀತಿಯಿಂದ ಅದನ್ನ ಸ್ವಾಗತಿಸ್ತಾ ಇದ್ರು. ಅದೇ ರೀತಿ ವಿಶ್ವನಾಥ್ ಅವರು, ಸ್ವಾತಿ ಮುತ್ಯಂ ವಿಶ್ವನಾಥ್ ಅಂತವರು ಸಿನಿಮಾಗಳನ್ನ ಮಾಡಲಿಕ್ಕೆ ಕಾಯ್ಕೊಂಡು ಕೂತಿರ್ತಿದ್ವಿ. ಅಂತ ಅದ್ಭುತವಾದ MM ಕೀರವಾಣಿ ಅವರ ಸಂಗೀತ ಬಂದ್ರೆ ಬಹಳ ಸಂತೋಷ ಪಡ್ತೀವಿ. ಯಾವ ನೀವು NTR ಅವ್ರನ್ನ ಪ್ರೀತಿಸ್ತೀರಿ, ಚಿರಂಜೀವಿ ಅವ್ರನ್ನ ಪ್ರೀತಿಸ್ತೀರಿ, ನಾವು ಕೂಡ ವೆಂಕಟೇಶ್ ಅವ್ರನ್ನ, ನಾಗಾರ್ಜುನ್ ಅವ್ರ ಸಿನಿಮಾಗಳನ್ನೆಲ್ಲ ಬಹಳ ಬಹಳ ಸಂತೋಷದಿಂದ ಪ್ರೀತಿಯಿಂದ ನೋಡಿದ್ದೀವಿ, ಸಾಗಿಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಕನ್ನಡದ ಅದ್ಭುತ ಇಂಥ ಒಂದು ದಾಖಲೆಯ ಸಿನಿಮಾವನ್ನ ನೀವು ವಿನಾಕಾರಣ ಯಾರದೋ ಮಾತಿಗೆ, ಯಾವುದೋ ಒಂದು ವಿಷ ಬೀಜ ಬಿತ್ತು ಅಂತವ್ರ ಮಾತುಗಳನ್ನ ನೀವು ಕೇಳಿಸ್ಕೊಂಡಿದ್ದೆ ಆದ್ರೆ ಮುಂದೆ ಇದು ಕೆಟ್ಟ ಸಂಪ್ರದಾಯ ಆಗ್ತದೆ. ಇದು ಮುಂದೆ ಬೇರೆ ಬೇರೆ ಹೋರಾಟಗಳಿಗೆ ದಾರಿ ಆಗ್ಬಿಡುತ್ತೆ. ನಾವು ಕೆಲವು ಬಾರಿ ಕರ್ನಾಟಕದಲ್ಲೂ ಕೆಲವು ಸಣ್ಣ ಪುಟ್ಟ ಘಟನೆಗಳು ತೆಲುಗಿನ ಚಿತ್ರರಂಗದ ವಿರುದ್ಧ ನಡೆದಿದೆ. ಆದರೆ ಅದು ಅಲ್ಲಿಗೆ ಮುಚ್ಚೋಗಿದೆ ಹೊರತು ಸಿನಿಮಾವನ್ನ ಯಾವತ್ತು ಇವತ್ತಿನವರೆಗೂ ನನಗೆ ತಿಳಿದ ಮಟ್ಟಕ್ಕೆ ತೆಲುಗಿನ ಯಾವುದೇ ಚಿತ್ರವನ್ನ ನಾವು ಬಹಿಷ್ಕರಿಸಿಲ್ಲ ಕನ್ನಡಿಗರು. ನಮ್ಮ ಕನ್ನಡದ ಹೆಮ್ಮೆ, ಒಬ್ಬ ಏನು ಒಂದು ಗ್ರಾಮದಿಂದ ಬಂದಂತ ಒಂದು ಪ್ರತಿಭೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದು ರಿಷಬ್ ಶೆಟ್ಟಿ ಅನ್ನುವಂಥವ್ರು ನಿರ್ದೇಶನ ಮಾಡಿ ಚಿತ್ರಕಥೆ ಮಾಡಿ ಇಡೀ ದೇಶನೇ ಅಲ್ಲ ಇಡೀ ಜಗತ್ತನ್ನೇ ನೋಡುವಂತ ತಿರುಗಿ ನೋಡುವಂತ ಮಾಡಿರುವಂತ ಸಂದರ್ಭದಲ್ಲಿ ನೀವು ನಮ್ಮ ಕೈ ಜೋಡಿಸ್ಬೇಕಿತ್ತು. ಈ ವಿಧಾನ ದಯವಿಟ್ಟು ಈ ಕೂಡಲೇ ಆಂಧ್ರದ ಪ್ರತಿಯೊಬ್ಬರಲ್ಲಿ ನಾವು ಕಳಕಳಿಯ ಮನವಿ ಮಾಡ್ತೀವಿ. ಮೇಮಿದ್ದರು ಎಪ್ಪಡು ಕಾನಿ ಅನ್ನದಮ್ಮಲೆ, ಇದನ್ನ ಯಾರು ಹಾಳು ಮಾಡಬಾರ್ದು. ದಯವಿಟ್ಟು ನಿಮ್ಮ ಒಳ್ಳೆ ಮನ್ಸಿದೆ ಆಂಧ್ರದವ್ರಿಗೆ, ಕನ್ನಡ ಚಿತ್ರವನ್ನ ವಿರೋಧಿಸಬೇಡಿ. ಆದ್ರೆ ಆ ಮೂಲಕ ಕೆಟ್ಟ ಪರಂಪರೆಗೆ ನಾಂದಿ ಆಡಬೇಡಿ. ಇದು ನಾಳೆ ಉದ್ಯೋಗಕ್ಕೂ ತೀರ್ಕೊಬೋದು, ಓಡಾಡೋ ವಾಹನಗಳಿಗೂ ತೀರ್ಕೊಬೋದು, ಭಾಷೆ ಗಲಾಟೆ ಆಗ್ಬೋದು, ಇಲ್ಲಿರ್ತಕ್ಕಂಥ ವಾಸ ಮಾಡುವಂತವ್ರ ಸಮಸ್ಯೆ ಆಗ್ಬೋದು. ಈ ರೀತಿ ಕೆಟ್ಟ ಸಂಪ್ರದಾಯ ಆಗ್ಬಿಡ್ತದೆ. ದಯವಿಟ್ಟು ದಯವಿಟ್ಟು ನಾವ್ ಯಾವತ್ತೂ ಕೂಡ ಆಂಧ್ರದವ್ರ ಜೊತೆಯಲ್ಲಿ ಒಳ್ಳೆ ವಿಶ್ವಾಸವನ್ನು ಇಟ್ಕೊಂಡಿದೀವಿ, ಪ್ರೀತಿ ಇಟ್ಕೊಂಡಿದೀವಿ, ಅದ್ ಹಾಗೆ ಮುಂದುವರಿಸ್ಲಿಕ್ಕೆ ಆಸೆ ಇಟ್ಕೊಂಡಿದೀವಿ. ನೀವು ಇವತ್ತು ಒಂದು ಕಾಂತಾರವನ್ನ ಏನಾದ್ರೂ ವಿರೋಧಿಸ್ಲಿಕ್ಕೆ ಹೋದ್ರೆ ಅದು ಕೆಟ್ಟವಾದ ಸಂದೇಶವನ್ನ ಕರ್ನಾಟಕಕ್ಕೆ ಕೊಡ್ತದೆ, ಬೇರೆ ರಾಜ್ಯಗಳಿಗೂ ಇಟ್ಕೊಡ್ತದೆ. ಆ ರೀತಿ ಒಂದು ಕೆಟ್ಟ ಸಂಪ್ರದಾಯವನ್ನ ಹುಟ್ಟಾಕೋದ್ ಬೇಡ. ನಾವ್ ಯಾವಾಗ್ಲೂ ಅಣ್ಣ ತಮ್ಮದಿರ್ತಾರ ಬಾಳಣ್ಣ, ನಾವ್ ಯಾವತ್ತು ಕನ್ನಡದವರು ತೆಲುಗಿನವ್ರ ಜೊತೆ ಇರ್ತೀವಿ, ತೆಲುಗರಿಂದ ಕೂಡ ಅದನ್ನ ನಿರೀಕ್ಷೆ ಮಾಡ್ತಿದೀವಿ. ಆ ಸ್ನೇಹ, ಆ ವಿಶ್ವಾಸ ಹಾಗೆ ಮುಂದುವರಿಲಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಅದು ಯಾವಾಗೂ ನಿರಂತರವಾಗಿರ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.